ಹಾಲು ಇದು ಉರಿ ಆಗ್ಬಿಟ್ಟೈತೇನೋ ನಾನು ಇಟ್ಟು ಒಂದು ಸ್ವಲ್ಪ ತಾಗ್ಲಿಲ್ಲ ನೋಡು ಹೊರಗೆ ಹೋಗಿ ನೀರು ಸೌದೆ ಹೇಳೇನೋ ಹಾಲು ಇಳಿಸಿ ರಾತ್ರಿ ಹೋಳಿಗೆ ಹೋಳ್ಗೆ ಐತೆ ಬಿಸಿ ಮಾಡಕ್ಕೆ ಇಡಬೇಕು ಮಸಿ ಬಟ್ಟೆ ಎಲ್ಲ ನಾನು ಅಲ್ಲೆಲ್ಲ ಹುಡ್ಕಾಡಕೇನೆ ಇಲ್ಲಿ ಬಿದ್ದೈತೆ ಸ್ವಲ್ಪ ಬಿಸಿ ಹಾರಲಿದ ಆಮೇಲೆ ತಟ್ಟೆ ಮುಚ್ಚಿಡ್ತೀನಿ ಸಾರು ಬಿಸಿ ಇಡ್ತೀನಿ ಇನ್ನೊಂದು ಸ್ವಲ್ಪ ಥರ ಇದ್ದಿದ್ರೆ ನಾನು ಒಂದು ಲೀಟ್ರ್ ಹಾಲೆಲ್ಲ ಕೆಳಗೆ ಹೋಗ್ಬಿಡೋದು ನೋಡಿ ಅತ್ತೆ ಇವತ್ತು ಮುಂಜಾನೆ ಚಾನು ಕೊಡೋದಿಲ್ಲ ಗೋಧಿ ಉಗಿ ಮಾಡೋಣ ಅಂತೇಳಿ ಬೆಳಗ್ಗೆ ಬೇಗ ಎದ್ದು ಹುಡ್ಕೊಂಡು ಒಂದು ಲೀಟ್ರ್ ಹಾಲು ತೊಗೊಂಡು ಬಂದಿದ್ದಾರೆ ಮತ್ತು ಅವರು ತಡ ಮಾಡೋದ್ರೆ ಡೈರಿ ಕೊಟ್ಟುಬಿಡ್ತಾರೆ ಅಂಥದ್ರಲ್ಲಿ ನಾನು ಎಂಥ ಕೆಲಸ ಮಾಡಿಬಿಡ್ತಿದ್ದೆ ಈಗ ಸರಿಯಾಗಿ ಆಗ್ತಿತ್ತು ನೋಡಿ ಹಾಯ್ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಿ ನಾವು ಚೆನ್ನಾಗಿದೆ ನೋಡ್ರಿ ನೆಗಡಿ ಆಗಿರೋದಕ್ಕೆ ವಾಯ್ಸ್ ಚೇಂಜ್ ಆಗಿಬಿಟ್ಟೈತೆ ಮತ್ತು ಗಣೇಶನ ಹಬ್ಬ ಎಲ್ಲ ಹೇಗೆ ಮಾಡತ್ತೀರಿ ಹೇಗೆ ಮಾಡಿದ್ರಿ ಮನೆ ಗಣೇಶ ವಿಸರ್ಜನೆ ಎಷ್ಟು ದಿನಕ್ಕೆ ಮಾಡ್ತೀರಿ ಕೆಲವರು ಗಣೇಶ ಸ್ಥಾಪನೆ ಮಾಡಿದ ದಿನಾನ ವಿಸರ್ಜನೆ ಮಾಡ್ತಾರೆ ಇಲ್ಲ ಮೂರು ಐದು ಏಳು ಒಂಬತ್ತು ದಿನಕ್ಕೆ ಹೀಗೆ ವಿಸರ್ಜನೆ ಮಾಡೋರು ಮಾಡ್ತಾರೆ ಹಾಗೆ ಡೈಲಿ ವಿಡಿಯೋ ಹಾಕ್ರಿ ಅಂತ ತುಂಬ ಜನ ಕಾಮೆಂಟ್ ಮಾಡತ್ತೀರಿ ದಯವಿಟ್ಟು ಕ್ಷಮಿಸಿ ಯಾಕೆ ಅಂತಂದರೆ ಬೇರೆಯವರಿಗೆ ಹೇಗೇನೋ ಗೊತ್ತಿಲ್ಲ ಇದು ಎಡಿಟ್ ಮಾಡೋದು ನಾನಂತೂ ತುಂಬ ಲೇಟ್ ಮಾಡ್ಕೊಂಡ್ಬಿಡ್ತೀನಿ ಏನಾದರೂ ವಾಯ್ಸ್ ಕೊಡಬೇಕಾದ್ರೆ ಗಾಡಿ ಸೌಂಡು ಟ್ಯಾಕ್ಟ್ರಿ ಸೌಂಡು ಏನಾದರೂ ಒಂದು ಸೌಂಡು ನಾಯಿಗಳು ಬೋಗುತ್ತಾ ಇರ್ತವೆ ಹೀಗೆ ಸೌಂಡ್ ಬಂದುಬಿಟ್ರೆ ನಾನೇನು ಮಾಡ್ತೀನಿ ಆ ವಾಯ್ಸ್ನ ಡಿಲೀಟ್ ಮಾಡಿ ಮತ್ತೆ ರಿಪೀಟ್ ಕೊಡ್ತೀನಿ ಹೀಗಾಗಿ ಒಂದು ಗಂಟೆವರೆಗೂ ಬರೀ ವಾಯ್ಸ್ ರಿಪೀಟ್ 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 ಕೊಟ್ಟು ಲೇಟ್ ಮಾಡ್ಕೊಂಬಿಡ್ತೀನಿ ನಾನು ಎಡಿಟ್ ಮಾಡೋದ್ರಲ್ಲೇ ಟೈಮ್ ಹೋಗ್ಬಿಡುತ್ತೆ ಅರ್ಧ ಮತ್ತು ಟ್ವೀನ್ ಕ್ರಾಫ್ಟ್ ಆ್ಯಪ್ ಏನಿದೆ ಅದರಲ್ಲಿ ಗ್ರೀನ್ ಸ್ಕ್ರೀನ್ ಬಳಸಿ ವಿಡಿಯೋ ಮಾಡೋದು ನಾನು ಅದರಲ್ಲಿ ಡೌನ್ಲೋಡ್ ಮಾಡಿ ಮಾಡ್ಕೊಳ್ಳೋಕ್ಕೆ ತುಂಬ ಲೇಟಾಗುತ್ತೆ ಅದು ಡೌನ್ಲೋಡ್ ಆಗಿ ಅದು ಗ್ಯಾಲರಿಗೆ ಸೇವ್ ಆಗೋದೊಂದು ಆಪ್ಷನ್ ಬರುತ್ತೆ ಅದನ್ನು ನಾವು ನೋಡಿಕೊಂಡಿಲ್ಲ ಅಂತಂದರೆ ಮತ್ತೆ ಇನ್ನೊಂದು ಸಲ ನಾವು ಡೌನ್ಲೋಡಿಗೆ ಕೊಡಬೇಕು ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಏನಾದರೂ ಪಾತ್ರೆ ತೊಳಿತಾ ಅದನ್ನು ಎಕ್ಸ್ಪರ್ಟಿಗೆ ಕೊಟ್ಟು ಪಾತ್ರೆ ತೊಳಿತಾ ಇರ್ತೀನಿ ಬಂದು ಒಂದು ಅಗಲೆಲ್ಲ ಚೆಕ್ ಮಾಡಿಕೊಂಡು ನೋಡ್ತಾ ಇರಬೇಕು ಸೇವ್ ಟು ಗ್ಯಾಲರಿ ಅಂತ ಒಂದು ಆಪ್ಷನ್ ಬರುತ್ತೆ ಅದನ್ನು ನಾವು ಓದ್ತಿದರೆ ಮಾತ್ರ ನಮ್ಮ ಗ್ಯಾಲರಿಲಿ ಸೇವ್ ಆಗುತ್ತೆ ಇಲ್ಲಾಂದರೆ ಅದನ್ನು ನೋಡ್ಕೊಂಡಿಲ್ಲ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷದಲ್ಲಿನೇ ನಾವು ನೋಡ್ಕೊಂಡಿಲ್ಲ ಅಂತಂದರೆ ಅಲ್ಲಿಗೆ ವಿಡಿಯೋ ಓದಂಗೆ ಮತ್ತೆ ಮತ್ತೆ ರಿಫೆಕ್ಟ್ ನಾವು ಡೌನ್ಲೋಡ್ ಮಾಡ್ಕೋಬೇಕು ಅದರಲ್ಲಿ ಅದು ಆದಮೇಲೆ ಮತ್ತೆ ಡೌನ್ಲೋಡ್ ಮಾಡಿ ಇನ್ಶಾಟ್ ಆ್ಯಪಲ್ಲಿ ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಮಾಡಿಕೊಂಡು ಮಾರ್ಕ್ ಬರದೇ ಇರೋ ಥರ ವೀಡಿಯೋ ಸೆಟ್ ಮಾಡಬೇಕು ಮತ್ತು ಬ್ಯಾಕ್ಗ್ರೌಂಡು ಸೆಟ್ ಮಾಡಿ ಆದಮೇಲೆ ಬ್ಯಾಕ್ ಗ್ರೌಂಡ್ ಸೌಂಡ್ಸ್ ಏನಿದೆಲ್ಲ ಅದನ್ನು ನಾನು ಆ್ಯಡ್ ಮಾಡಬೇಕು ಹೀಗಾಗಿ ವಿಡಿಯೋ ಮಾಡೋದು ಲೇಟಾಗಿಬಿಟ್ಟಿದ್ದೆ ಅಪ್ಲೋಡ್ ಮಾಡೋದು ಲೇಟಾಗ್ಬಿಟ್ಟಿದೆ ಎಲ್ಲ ಲೇಟಾಗಿಬಿಟ್ಟಿದೆ ಅದರಲ್ಲಿ ಮಕ್ಕಳು ಬೇರೆ ಇದ್ದಾರೆ ಹಾಗಾಗಿ ವಿಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ತಡ ಆಗ್ತಾಯಿದೆ ದಯವಿಟ್ಟು ಕ್ಷಮಿಸಿ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ನಾನು ಆದಷ್ಟು ಇನ್ನೂ ಚೆನ್ನಾಗಿ ವಿಡಿಯೋಸ್ಗಳನ್ನ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ಹಾಗೆ ವಿಡಿಯೋಸ್ ಮಾಡದೇ ಇರೋದಕ್ಕೆ ಇನ್ನೂ ಒಂದು ಕಾರಣ ಇದೆ ಏನು ಅಂತಂದರೆ ಗಣೇಶ ಚತುರ್ಥಿ ಹಿಂದಿನ ದಿನ ಒಂದು ಚವಂಗದ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ ಆ ವಿಡಿಯೋನ ನಾನು ಎರಡನೇ ಸಲ ಎಡಿಟ್ ಮಾಡಿ ಹಾಕಿರೋದು ಅದರ ಮುಂದಿನ ವಿಡಿಯೋ ಟ್ವೀನ್ ಕ್ರಾಫ್ಟ್ ಆ್ಯಪಿಂದ ಅದು ಡೌನ್ಲೋಡೇ ಆಗಲಿಲ್ಲ ಪ್ರೆಸ್ ಮಾಡಿದರೆ ಸಾಕು ಕತೆ ಹಾಳಾಗಿದೆ ಅಂತ ಹೇಳಿ ಇಂಗ್ಲೀಷಲ್ಲಿ ಬರ್ತಾಯಿತ್ತು ಆ ವಿಡಿಯೋನ ನಾನು ರಿಪೀಟ್ ತಗೊಳ್ಳೋಕ್ಕೆ ರಿಪೋರ್ಟ್ ಮಾಡಿ ಅವರಿಗೆ ಮೇಲ್ ಮಾಡಿ ಎಷ್ಟೆಲ್ಲ ಕಷ್ಟಪಟ್ಟರು ಆ ವಿಡಿಯೋ ಬರಲ್ಲ ಅಂತ ಹೇಳ್ಬಿಟ್ರು ಅವರು ಹಾಗಾಗಿ ಮತ್ತೆ ವಿಡಿಯೋ ಮಾಡೋಕ್ಕೆ ಬೇಜಾರಾಗ್ಬಿಟ್ಟಿತ್ತು ಮತ್ತೆ ವಿಡಿಯೋ ಎಡಿಟ್ ಮಾಡಿದೆ ಹೇಗಾದರೂ ಇರಲಿ ವ್ಯೂಸ್ ಬರ್ತಾ ಇದೆ ಅಲ್ಲ ಇವಾಗ ನಾನು ನೆಗ್ಲೆಕ್ಟ್ ಮಾಡಬಾರ್ದು ಅಂದ್ಕೊಂಡು ಮತ್ತೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರೋದು ಹೇಗೆ ಬಂದಿದೆ ಗೊತ್ತಿಲ್ಲ ದಯವಿಟ್ಟು ಕ್ಷಮಿಸಿ ಆ ವಿಡಿಯೋ ನಾನು ತುಂಬ ಬೇಜಾರಲ್ಲಿ ಮಾಡಿದ್ದೀನಿ ಆ ವಿಡಿಯೋನ ಆ ವಿಡಿಯೋ ಆದಮೇಲೆ ಗಣೇಶ ಚತುರ್ಥಿ ವಿಡಿಯೋ ಏನಿದೆ ಅದನ್ನಂತೂ ಫುಲ್ಲು ಸುಸ್ತಾಗಿಬಿಟ್ಟಿದ್ದೆ ಫ್ರೆಂಡ್ಸ್ ಅಂದರೆ ಎರಡು ದಿನ ಕಂಟಿನ್ಯೂಸ್ ಆಗಿ ನಾನು ಎಡಿಟ್ ಮಾಡಿದ್ದು ಊಟ ಇಲ್ಲದೆ ಅಂದರೆ ಟೆನ್ಷನ್ನು ಆ ವಿಡಿಯೋ ವಾಪಸ್ ಬರ್ತಾ ಇಲ್ಲ ಅಲ್ಲ ಅನ್ನೋ ಟೆನ್ಷನ್ ಬೇರೆ ರಾತ್ರಿ ಎಲ್ಲ ಟೆಕ್ ಚಾನಲ್ಗಳನ್ನ ಚೆಕ್ ಮಾಡೋದು ಅದು ಆ ಹೇಗೆ ವಾಪಸ್ ತೊಗೋಬೇಕು ಹಾಗೆಲ್ಲ ಚೆಕ್ ಮಾಡಿ ರಾತ್ರಿ ಒಂದು ಗಂಟೆ ಎರಡು ಗಂಟೆಗೆ ಸುಮಾರು ಚೆಕ್ ಮಾಡಿ ಮಾಡಿ ಎರಡು ಗಂಟೆಗೆ ಮಲ್ಕೊಂಡಿರೋದು ನಿದ್ದೆ ಇಲ್ಲದೆ ಚೆಕ್ ಮಾಡಿದ್ರು ಏನು ಮಾಡಿದ್ರು ಆ ವೀಡಿಯೋ ಮಾತ್ರ ಅವರು ನನಗೆ ವಾಪಸ್ಸು ಕೊಡಲೇ ಇಲ್ಲ ಅದೊಂದು ಬೇಜಾರಾಗಿಬಿಡ್ತು ದಿನ ಗಣೇಶನ ಹಬ್ಬ ಅಲ್ಲ ಅಯ್ಯೋ ಯಾವುದಾದ್ರೂ ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕಲ್ಲ ಈಗ ಏನು ಮಾಡ್ಲಿ ಅಂತ ಅದು ಬೇಗ ಬೇಗ ಎಷ್ಟು ಅರ್ಜೆಂಟಲ್ಲಿ ಮಾಡಿದೀನಿ ಅಷ್ಟು ಸುಸ್ತಾಗ್ಬಿಟ್ಟಿತ್ತು ಅದರಲ್ಲಿ ವಾಯ್ಸ್ ನೀವು ಕೇಳ್ಬೋದು ಏನು ಟಾಪಿಕ್ಕೇ ಇಲ್ಲ ಆ ಥರ ಮಾತಾಡಿ ವಿಡಿಯೋ ಮಾಡಿದ್ದೀನಿ ಹೇಗೆ ಮಾಡಿದೀನಿ ಗೊತ್ತಿಲ್ಲ ಆದರೂ ಬೇಜಾರಾಗುತ್ತೆ ಇಷ್ಟೆಲ್ಲ ಕಷ್ಟಪಟ್ಟು ವಿಡಿಯೋಸ್ಗಳೇನಾದರೂ ಡಿಲೀಟ್ ಆಗ್ಬಿಟ್ರೆ ಈ ತರ ನನಗೇನು ಹೊಸ್ತಲ್ಲ ನಾನು ಮೊದಲು ರೆಸಿಪಿ ವಿಡಿಯೋಸ್ ಆಗ್ತಿದ್ದೆ ಅಲ್ಲ ಅವಾಗೂ ಈ ಥರ ಆಗ್ತಿತ್ತು ಕೈನ್ ಮಾಸ್ಟರಲ್ಲೆಲ್ಲ ಡಿಲೀಟ್ ಆಗ್ಬಿಡೋದು ವೀಡಿಯೋಸು ಹೀಗಾಗಿ ಇದೊಂದು ವಿಚಾರ ಬೇಜಾರು ನನಗೆ ಮತ್ತೆ ವಿಡಿಯೋ ಎಡಿಟ್ ಮಾಡಬೇಕಂದ್ರೆ ಎಲ್ಲಿ ಮತ್ತೆ ಇದೇ ಥರ ಆಗುತ್ತೇನೋ ಅನ್ನೋ ಭಯ ಸ್ಟಾರ್ಟ್ ಆಗಿಬಿಡ್ತು ಆದರೂ ಭಾಳ ದಿನ ಆಗುತ್ತೆ ವಿಡಿಯೋ ಅಪ್ಲೋಡ್ ಮಾಡಿ ಅಂತ ಮತ್ತೆ ಈ ವಿಡಿಯೋನ ನಾನು ಎಡಿಟ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ ತುಂಬ ಒಳ್ಳೆ ಒಳ್ಳೆ ಕಾಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ ಅವೆಲ್ಲ ನೋಡಿ ಒಂಥರ ಮನಸ್ಸಿಗೆ ತುಂಬಾ ಖುಷಿ ಆಗುತ್ತೆ ನನಗೆ ಯಾಕಂದರೆ ನಾನು ಒಂದು ಮೂರು ನಾಲ್ಕು ವರ್ಷ ಆಯಿತು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಆವಾಗಿನ ನನಗೆ ಬ್ಲಾಗ್ಸ್ ಮಾಡಿದ್ದೀನಿ ರೆಸಿಪೀಸ್ ಮಾಡಿದ್ದೀನಿ ರಂಗೋಲಿ ಹಾಕಿದ್ದೀನಿ ಚಿಕ್ಕ ಮಗಳನ್ನ ಹಿಡ್ಕೊಂಡು ತುಂಬಾ ಕಷ್ಟಪಟ್ಟು ಯೂಟ್ಯೂಬ್ನ ನಾನು ಮಾಡ್ಕೊಂಡು ಬಂದೆ ಬಟ್ ನನಗೆ ನನಗೆ ಯಾರು ಸಪೋರ್ಟು ಸಿಗಲಿಲ್ಲ ಹೀಗಾಗಿ ಏನು ಮಾಡಿದೆ ಯೂಟ್ಯೂಬ್ನ ನಾನು ಬಿಟ್ಟೆ ಬಿಟ್ಟೆ ಬಿಟ್ಟು ಇನ್ಸ್ಟಾಗ್ರಾಮಿಗೆ ಹೋದೆ ಇನ್ಸ್ಟಾಗ್ರಾಮಿಗೆ ಹೋಗಿ ಅಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದೆ ರೀಲ್ಸ್ ಮಾಡ್ತಿದ್ದೆ ಅಲ್ಲಿ ಅಲ್ಲಿನೂ ಯೂಸ್ ಬರ್ತಾ ಇರಲಿಲ್ಲ ಹೀಗಾಗಿ ಒಂದು ವರ್ಷ ಆಗಿತ್ತು ನಾನು ನಾನು ಇನ್ಸ್ಟಾಗ್ರಾಮನ್ನು ಓಪನ್ ಮಾಡಿ ನಾನು ಲೈನ್ಸ್ಗಳನ್ನ ಬರೆದ್ಬಿಟ್ಟು ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗಿನೇ ನನಗೆ ಫಾಲೋವರ್ಸು ಆಗಿಬಿಟ್ರು ಒಂದು ಅರವತ್ತು ಸಾವಿರ ಫಾಲೋವರ್ಸ್ ಆಗಿಬಿಟ್ರು ನನಗೆ ಇನ್ಸ್ಟಾಗ್ರಾಮಲ್ಲಿ ಅದೊಂದು ಖುಷಿ ಆಯಿತು ಮತ್ತು ಅದು ಏನೋ ಇವಾಗ ಒಂದು ಆಪ್ಷನ್ ಬಂತು ರಿಮೋ ಫ್ಲ್ಯಾಗ್ ಫಾಲೋವರ್ಸ್ ಅಂತ ಬರ್ತಾಯಿದೆ ಅದನ್ನು ರಿಮೂವ್ ಮಾಡಿದೆ ಐವತ್ತು ಐವತ್ತೊಂದು ಸಾವಿರನ ಐವತ್ತು ಹ್ಞೂ ಅಷ್ಟಾಗಿದೆ ಎಷ್ಟೋ ಸಾವಿರ ರಿಮೂವ್ ಆಗಿಬಿಟ್ರು ಫಾಲೋವರ್ಸು ನಾನು ಅಲ್ಲಿ ಏನು ಯೂಸ್ ಇಲ್ಲಲ್ಲ ಯೂಟ್ಯೂಬ್ ಮತ್ತೆ ಸ್ಟಾರ್ಟ್ ಮಾಡೋಣ ಏಳು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಕೊಂಡು ಈ ಕಾರ್ಟೂನ್ ವಿಡಿಯೋಸ್ ಎಡಿಟ್ ಮಾಡೋದನ್ನು ನಾನು ನೋಡಿಕೊಂಡೆ ನೋಡಿಕೊಂಡು ಕಾರ್ಟೂನು ಇದನ್ನು ಒಂದು ಒಂದು ತಿಂಗಳದೇನೋ పర్చేస్ మాట్ ఈ అన్న ఆ తిండు అది హంగత వందే వేడి ఎడిట్ మే అసే ఆమేల్ ఆమె 600 రూపాయి పర్చేస్ మూడు మొత్త ఆపన్న ఆ 900 రూపాయ దితు క్యారెక్టర్స్ బట్టె చేంజ్ మోదు అంతీర ఈ వందే బట్టే సీరే చేంజ్ మాసీ అంత అయితే ఇది సీరే చేంజు మరొల్ ఈ ఆపల్ గంగా క్యారెక్టర్ నే గ్రీన్ స్క్రీన్ బస్తనల్వ ಹಾಗೆ ಮಾಡ್ಬೋದು ಸೀರೆ ಚೇಂಜ್ ಮಾಡಿ ಮಾಡ್ಬೋದು ಬಟ್ ನಮ್ಗೆ ರಿಸ್ಕ್ ಆಗುತ್ತೆ ಯಾಕಂತಂದರೆ ನಾವು ಇಲ್ಲಿನೂ ಡೌನ್ಲೋಡ್ ಮಾಡಿಕೊಂಡು ಮತ್ತೆ ಅಲ್ಲಿ ಗ್ರೀನ್ ಸ್ಕ್ರೀನಿಗೆ ಮತ್ತೆ ಸೀರೆ ಚೇಂಜ್ ಮಾಡೋದು ಮತ್ತೆ ಡೌನ್ಲೋಡ್ ಮಾಡಿಕೊಂಡು ಮತ್ತೆ ಅದರಲ್ಲಿ ಹಾಕಿ ಮತ್ತೆ ಡೌನ್ಲೋಡ್ ಮಾಡ್ಕೋಬೇಕು ಹೀಗೆ ರಿಸ್ಕ್ ಆಗುತ್ತೆ ಹಾಗಾಗಿ ನಾನು ಸೀರೆ ಚೇಂಜ್ ಮಾಡೋ ಅಂತ ಒಂದು ಇದು ಮಾಡಲಿಲ್ಲ ನೋಡೋಣ ಮುಂದಕ್ಕೆ ನನಗೆ ಆದರೆ ಒಂಬೈನೂರು ರೂಪಾಯಿ ಕ್ವೀನ್ ಕ್ರಾಫ್ಟನ್ನ ಪರ್ಚೇಸ್ ಮಾಡ್ಕೋತೀನಿ ಅದರಲ್ಲಿ ಎಲ್ಲ ಕ್ಯಾರೆಕ್ಟರ್ಸ್ ಸಿಗುತ್ತೆ ಹಾಗೆ ಡ್ರೆಸ್ ಚೇಂಜ್ ಮಾಡೋ ಇದನ್ನು ಸಿಗುತ್ತೆ ಆದರೆ ಗಂಗಾಗೆ ಗಂಗಾ ಕ್ಯಾ ಕ್ಯಾರೆಕ್ಟರ್ ಏನಿದೆ ಈ ಕ್ಯಾರೆಕ್ಟರಿಗೆ ಸೀರೆ ಚೇಂಜ್ ಮಾಡೋದಿಲ್ಲ ಆ ಥರ ಇದೆ ಅದರಲ್ಲಿ ಬಳೆ ಇಲ್ಲ ಸ್ಟಿಕ್ಕರ್ ಇಲ್ಲ ಹೀಗೆ ಭಾಳ ಪ್ರಾಬ್ಲಮ್ಸ್ಗಳಿದ್ದಾವೆ ನಾವು ಮೇಲೆ ಆ್ಯಡ್ ಮಾಡಿದರೆ ಅವರು ಚೆನ್ನಾಗಿ ಕಾಣ್ತಾರೆ ಅವು ನಮ್ಮ ಕೈಯಿನ ಗೊಂಬೆಗಳಿದ್ದಂಗೆ ಒಂಥರ ಇವು ಟೀನ್ ಕ್ರಾಫ್ಟ್ ಆ್ಯಪಲ್ಲಿ ಏನು ಇದಾರಲ್ಲ ಅವು ನಮ್ಮ ಮಕ್ಕಳಿದ್ದಂಗೆ ನಾವು ಏನೇನು ಮಾಡಿಸ್ತೀವಿ ಅದನ್ನು ಮಾಡ್ತಾರೆ ಅವರು ನನಗಂತೂ ಹಾಗೆ ಅನಿಸ್ಬಿಟ್ಟಿದೆ ನಾವು ನಮ್ಮ ಒಂಥರ ಮಕ್ಕಳಿದ್ದಂಗೆ ಅವ್ರನ್ನ ನಾವು ಈ ಕಡೆ ನಿಲ್ಲಿಸ್ಬೇಕಾ ಈ ಕಡೆ ತಂದು ಈ ಕಡೆ ನಿಲ್ಲಿಸ್ಬೇಕಾ ಅವ್ರಿಗೆ ಅಡುಗೆ ಮಾಡೋ ಥರ ಒಂದು ಕ್ರಿಯೇಟ್ ಮಾಡಬೇಕಲ್ಲಿ ತುಂಬಾ ಕಷ್ಟ ಇದೆ ಎಡಿಟ್ ಮಾಡೋದು ಆದರೆ ಒಂದೇ ಸಲಕ್ಕಂತೂ ಬರಲ್ಲ ಇದು ಎಡಿಟಿಂಗು ಕಲಿಬೇಕು ನಾನಂತೂ ಏನಾದರೂ ಒಂದು ಕಲಿಬೇಕು ಇದನ್ನು ಕಾರ್ಟೂನ್ ಕಲಿಬೇಕಂತಂದ್ರೂ ನಾನು ಡೈಲಿ ನೈಟು ಮಲಬೇಕಾದ್ರೆ ಕಾರ್ಟೂನ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಏರ್ಕೊಂಡು ಹಾಕ್ಕೊಂಡು ಸುಮ್ಮನೆ ಅದನ್ನು ನೋಡ್ತಿದ್ದೆ ಅಷ್ಟೇ ಹೇಗೆ ಮಾಡಬೇಕು ನೆಕ್ಸ್ಟ್ ನಾನು ಮತ್ತೆ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡೆ ಅದರಲ್ಲಿ ನೋಡಿದರೆ ಫ್ರೀಯಾಗಿಲ್ಲೇ ಇಲ್ಲ ಪರ್ಚೇಸ್ ಮಾಡಬೇಕು ನಾವು ದುಡ್ಡು ಕೊಟ್ಟು ಆ್ಯಪನ್ನು ತೊಗೋಬೇಕು ಹೀಗೆಲ್ಲ ನೋಡಿ ಮತ್ತೆ ರಿಫಿಟ್ ಆಗಿದ್ದೆ ನಾನು ಏನಾದರೂ ಇರಲಿ ದುಡ್ಡು ಕೊಟ್ಟು ಒಂದು ಟ್ರೈ ಮಾಡಿಬಿಡೋಣ ಅಂತ ಇದೊಂದು ಟ್ರೈ ಮಾಡಿದೆ ಸದ್ಯ ನಿಮ್ಮೆಲ್ಲರ ಸಪೋರ್ಟಿಗೆ ನನ್ನ ಚಾನಲ್ ಇವತ್ತು ವ್ಯೂಸ್ ಎಲ್ಲ ಬರ್ತಾಯಿದೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂದರೆ ವೀಡಿಯೋಸ್ ಮಾಡಿ ಹಾಕೋಕ್ಕಾಗ್ತಿಲ್ಲ ಅನ್ನೋ ಬೇಜಾರು ಒಂದಿದೆ ಅಷ್ಟೇ ಫ್ರೆಂಡ್ಸು ಅಷ್ಟೇ ಬಂಗಾ ಇವು ಗೋಧಿ ಕೆರಕ್ಕೆ ಮರ ತಗೊಂಡ್ಬಾ ಬಂದೆ ಬೆಳಗಿನ ಗೋಧಿ ಹಾಕಿ ಗೋಧಿ ಉಗ್ಗಿ ಮಾಡಕ್ಕಂತ ಒಂದು ಕಾಲಲ್ಲಿ ಕುಟ್ಟಿ ಅದ್ರ ಹೊಟ್ಟೆ ಇಲ್ಲ ತೌಡಂತೀವಿ ನೋಡಿರಿ ಅದನ್ನು ಹಸ ಮಾಡತ್ತರ ನಾನು ನೋಡಿದ್ರೆ ಹಾಲು ನೋಡಿ ಬರ್ತೀನಂತ ಇಲ್ಲಿ ಬಂದು ನಿಮ್ಮ ಜೋಡಿ ಮಾತಾಡ್ಕೊತ ಕುತ್ಕೊಂಡ್ಬಿಟ್ಟಿನಿ ಪಾಪ ಸ್ವಲ್ಪ ಹೋಗಿ ನಮ್ಮ ಅತ್ತೆಗೆ ಸಹಾಯ ಮಾಡ್ತೀನಿ ರೀ ಬನ್ರಿ ನೋಡೋಣ ಏನು ಮಾಡತ್ತಾರ ಅತ್ತೆ

ಮದಕರಿ ನಾಯಕರಾಳಿದ ಕೋಟೆ ಪುಣ್ಯ ಭೂಮಿಯು ಈ ಬೀಡು ಸಿದ್ಧರು ಹರಿಸಿದ ಸಿರಿನಾಡು ಕನ್ನಡ ನಾಡಿನ ವೀರರ ಮನೆಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ ಅತ್ತೆ ಯಾಕೆ ಬರ್ತಿದ್ರೆ ಆದ್ರೆ ಇನ್ನೊಂದಿನ ಯಾವತ್ತಾದ್ರೆ ಆಡ್ತೀನಿ ಬಿಡು ಈಗ ಈಗೆಲ್ಲ ಇದು ಆಗೈತೆ ಈಗ ಇದ್ರದ್ದು ಹೊಟ್ಟು ಕೇರ್ಬೇಕು ಹೊಟ್ಟು ಕೇರಿ ಗೋಧಿ ಕುದಿಯೋಕೆ ಹಾಕ್ಬೇಕು ಮೊದಲು ಮತ್ತು ಟೈಮ್ ಹಿಡಿತೈತೆ ಇದು ಭಾಳ ಇದು ಗೋಧಿ ಒಂದು ಚೂರು ತಗೊಡ್ಬಿಡ್ಬೇಕು ಇನ್ನೊಂದು ಚೂರು ಕೊಟ್ಟು ನಾನು ಆಮೇಲೆ ಕೇರ್ತೀನಿ ಗಂಗ ನೀನು ಅಷ್ಟು ಮಟ್ಟ ಕೇರೋದಾನ ಹಾಂ ಸರಿ ಆಯ್ತು ರೀ ಈಗ ಚೆನ್ನಾಗಿ ತೊಗೊಂಡ್ಬಿಟ್ಕೊಂಡೈತ್ ನೋಡಿ ಎರಡು ಸತಿ ಮಾಡ್ಬೋದು ನೋಡಿ ಇದ್ರಲ್ಲಿ ಗೋಧಿ ಹುಗ್ಗಿ ಉಳಿದಿರೋ ಗೋಧಿ ನಾನು ಕೇರ್ತೀನಿ ನೀನು ನೀನೊಂದು ಕೆಲಸ ಮಾಡು ಕೇರಿರೋ ಗೋಧಿ ತೊಗೊಂಡೋಗಿ ಒಂದು ಅರ್ಧ ಗಂಟೆ ನೆನೆ ಇಡು ನೆನೆ ಇಟ್ಟು ಒಂದು ಪಾತ್ರೆಯಲ್ಲಿ ನೀರಿಟ್ಟು ಒಲೆ ಮೇಲೆ ಕುದಿಯೋಕ್ಕೆ ಇಡು ಬರ್ತೀನಿ ಹ್ಞೂ ಸರಿ ಆಯ್ತು ರೈತೆ ಪಾತ್ರೆ ಯಾವುದು ದೊಡ್ದಾಯ್ತು ನೋಡಿರಿ ಅದ ಹ್ಞೂ ನಾವು ಇಲ್ಲಿ ಬಂದವ್ರ ಹತ್ರ ತೊಗೊಂಡಿದೀವಿ ನೋಡಿ ಸಿಲ್ವರ್ ಪಾತ್ರೆ ದೊಡ್ದು ಅದ ಹ್ಞೂ ಸಾಕ ಹ್ಞೂ ಸಾಕುಬಿಡಿ ಇಷ್ಟು ಮಸ್ತ್ ಆಗ್ತದೆ ಗೋಧಿ ಹೋಗಿ ಇದನ್ನು ಪಾತ್ರೆಯಲ್ಲಿ ಹಾಕಿ ನಂಗೆ ಮರ ತಂದು ಕೊಡು ಹ್ಞೂ ಸರಿ ಆಯ್ತು ರೈತೆ ಇದು ಹೊಸ ಚಂಬ ಇದ್ದಂಗೈತಲ್ಲ ಐತಲ್ಲ ನಮ್ದಂತು ಅಲ್ಲ ಯಾರೇನ ಕೊಟ್ಟಿದ್ರು ಅತ್ತೆ ಹೊಲ ಕಡೆ ಹೋದಾಗ ಏನಾದ್ರು ಅದ್ಲ ಬದ್ಲಾಗಿ ಬಂದೈತೆ ಕೇಳಿ ನೋಡಬೇಕು ನೋಡ್ರಿ ಫ್ರೆಂಡ್ಸ್ ನಿಮ್ದೇನಂತ ಚಂಬು ಇನ್ನು ಹೊಸಾದೈತೆ ಅದ್ರ ಮೇಲೆ ಒಂದು ಹೂವಿನ ಡಿಸೈನ್ ಐತೆ ನಿಮ್ಮ ಮನೇಲಿ ಇಲ್ಲ ಕಳೆದ ಹೋಗಿ ತಪ್ಪಾ ಅಂತಂದ್ರ ನಮ್ ಮನೆಗ್ ಬಂದು ನಿಮ್ಮ ಚೆಂಬ ತಗೊಂಡು ಹೋಗ್ರಿ అడ్రెస్తితీ నోడ్రీ ఎల్ తప్ప అంతా సీదా యూట్యూబ్ అది కన్నడ కార్టూన్ చాలాల్ అంత ఓడి అందు సబ్స్క్రైబ్ బటన్ మేలు జోర ఓత్తు నోడ్రీ డైరెక్ట్ మత్త బి మొత్తం ఇక నిమ్ చమున ఆగే ఎత్తి అయ్యో మొదలు గోధి నెన ఇడు అంద్రు అంతే తోడు నెన ಇಲ್ಲ ಇರಿ ಫ್ರೆಂಡ್ಸ್ ಇತ್ತ ಕಡೆಗೆ ಹೋಗಿ ಗೋಧಿ ತೊಳ್ಕೊಂಡ್ ಬರ್ತೀನಿ ಅಲ್ಲಿ ಹಾಲಿಟ್ಟಿದ್ದೀನಿ ಬೆಕ್ಕಿಗೆ ಬಂದು ಉಳಿದು ಉಳಿದು ಸ್ವಲ್ಪ ನೋಡ್ಕೊಂತ ಇರಿ ಹೋಗಿ ಹಾಕಿ ಬರ್ತೀನಿ ಹ್ಮ್ ಇದು ಗೋಧಿ ತೊಳೆದು ನೆನೆ ಇಟ್ಟೇನೆ ಅತ್ತೆ ಹೇಳ್ದಂಗೆ ಅರ್ಧ ಗಂಟೆ ಆದಮೇಲೆ ಗೋಧಿ ಹುಗ್ಗಿ ಮಾಡ್ತೀವಿ ಅತ್ತೆ ಎಲ್ಲೂ ಇನ್ನೂ ಬಂದಿಲ್ಲ ಸೌದೆ ಸುಮ್ಮನೆ ಹುರ್ದೋಗ್ತಾವೆ ಇಷ್ಟೊಂದು ಬೇಡ ಎಲ್ಲ ಕುದಿಲಿ ನೀರು ಸೌದೆ ಸೌದೆ ಹೋಗ್ತೀನಿ ಅತ್ತೆ ಅಲ್ಲಿಲ್ಲ ಹೊರಗಡೆ ಏನಾದರೂ ಹೋಗಿದಾರೇನೋ ನೋಡ್ಕೊಂಡು ಬರ್ತೀನಿ ರೀ ಅತ್ತೆ ಹೊರಗಡೆನೂ ಇಲ್ಲ ಅತ್ತೆ ಎಲ್ಲಿ ಹೋದ್ರು ಹಿತ್ತಲ್ ಕಡೆ ಏನಾದರೂ ಹೋಗಿದಾರಾ ನೀವು ಇತ್ತರ ಕಡೆಗೆ ನಾನು ಅನ್ಕೊಂಡಿ ನಾನು ಇಲ್ಲ ಅಂಗಡಿಗೆ ಹೋಗಿ ಬನ್ನಿ ನೋಡಿ ಎಲ್ಲ ಅಡಿಕೆ ಹಾಕೊಂಡಿಲ್ಲ ಬೆಳಗ್ಗೆಯಿಂದ ಒಟ್ಟು ಸಮಾಧಾನನೇ ಇಲ್ಲ ಅದಕ್ಕೆ ನಾನೇ ಹೋಗಿ ಬನ್ನಿ ರೋಡ್ ಮೇಲೆ ಯಾರಾದರೂ ಹುಡುಗರು ಸಿಕ್ಕಿದ್ರೆ ತರ್ಸೋಣ ಅಂತಂದರೆ ಒಟ್ಟು ಹುಡುಗರೇ ಇಲ್ಲ ಎಲ್ಲ ಸ್ಕೂಲಿಗೆ ಹೋಗಿದ್ದಾವೆನೋ ಅದಕ್ಕೆ ನಾನೇ ಹೋಗಿ ಬಂದೆ ಆ ಕಡೆ ಹೌದಾ ಇದು ಒಲೆ ಮೇಲೆ ನೀರಿಟ್ಟು ಗೋಧಿ ಹಾಕಿ ನೆನೆ ಇಟ್ಟು ಇಲ್ಲ ಹ್ಞೂ ಮತ್ತೆ ನೀವು ಹೇಳಿದ್ರಲ್ಲ ಆವಾಗಲೇ ಇಟ್ಟೀನಿ ನೀರು ಕುದೀತಿದ್ದಾವೆ ನಾವು ಹೌದಾ ಅವು ನೆನ್ನೆ ಇಟ್ಟಿರೋ ಗೋಧಿ ಇದಾವಲ್ಲ ಅದನ್ನು ಹಾಕೋಕೆ ಎಲ್ಲ ಅಡಿಕೆ ತಿಂದು ಬರ್ತೀನಿ ಹ್ಞೂ ಸರಿ ಆಯ್ತತೆ ಗಂಗಾ ఇల్ోడు నోడు అద్ర బగసి అలకి గోడంబి ద్రాక్షి ఎలా అదన కర్డే తగ్దిడు ముప్ప స్వల్ప కొబ్బరి తుర్దిడు బిత్ రీ ఫ్రెండ్స్ ఎలా తింట్రూఢిర

ಎಲೆ ಎಲ್ಲ ಎಷ್ಟು ರೇಟ್ ಆಗಿದವ್ ಐದು ರೂಪಾಯಿಗೆ ಐದು ಎಲೆ ಹಂಗೆ ಕೊಡ್ತಿದ್ರು ಈಗ ಐದು ರೂಪಾಯಿಗೆ ಎರಡು ಎಲೆ ಇಲ್ಲಿ ಒಂದು ಎಲೆನೂ ಕೊಡ್ತಿಲ್ಲ ನೋಡ್ರಿ ಹೊರಗೆ ಕೂತ್ಕೊಂಡೈತೆ ಕುತ್ಕೊಂಡೈತೆ ಸರೋಜ ಬಾ ಬಾ ಊಟ ಆಯ್ತಾ ಇನ್ನೂ ಇಲ್ಲ ನೋಡು ಬೆಳಗ್ಗೆದಾಗೈತೆ ಮಧ್ಯಾಹ್ನದ ಈಗ ಹನ್ನೆರಡು ಗಂಟೆ ಆಮೇಲೆ ಮಾಡ್ಬೇಕು ಇನ್ನು ಅಡುಗೆನೂ ಮಾಡಿಲ್ಲ ಒಂದು ಸ್ವಲ್ಪ ಅಡಿಕೆ ಇದ್ವು ಅದಕ್ಕೆ ನಿನ್ನತ್ರ ಒಂದು ಎಲೆ ಇಸ್ಕೊಂಡು ಹೋಗೋಣ ಅಂತ ಬಂದಿ ನೋಡಿ ಎಲ್ಲಿ ಅಡಿಕೆನೂ ಇಲ್ಲ ಎಲೆನೂ ಇಲ್ಲ ನಾನೇ ಪರದೇಸಿ ಆಗ್ಬಿಟ್ಟಿನಿ ಈಗ ಹೋಗಿ ಐದು ರೂಪಾಯಿ ಎಲೆ ಅಡಿಕೆ ತೊಗೊಂಡು ಬಂದು ಹಾಕೊಂಡಿ ಅದು ಎಲೆ ಒಂದೇ ಒಂದು ಕೊಟ್ಟಿದ್ದಾರೆ ಅಡಿಕೆ ಎರಡು ಸಲ ಹಾಕೋಬೇಕು ಅಷ್ಟು ಕೊಟ್ಟಿದ್ದರು ಅಡಿಕೆ ಇದ್ದಾವೆ ನೋಡ್ಬೇಕಿದ್ರೆ ಹೌದೇನು ಇಲ್ಲ ಅಡಿಕೆ ಇದ್ದಾವೆ ಎಲೆ ಇರಲಿಲ್ಲ ಅಂದ್ಕೊಂಡು ಹತ್ರ ಯಾವಾಗಲೂ ಇರ್ತೈತಲ್ಲ ಅದಕ್ಕೆ ಬನ್ನಿ ನಾನು ನೋಡೋಣ ನಾನು ಹೋಗಿ ತೊಗೊಂಡು ಬಂದು ತಿಂತೀನಿ ಎಷ್ಟು ಐದು ರೂಪಾಯಿ ಒಂದೇ ಎಲೆ ಕೊಟ್ಟಿದ್ದರು ಎರಡು ತ ಕೊಡ್ತಾರೆ ಇಲ್ಲ ಏನು ಮಾಡ್ತಾರೆ ಕೇಳಿ ನೋಡೋಕೆ ಸರೋಜಾ ಇಷ್ಟು ಅಡಿಕೆ ಇದ್ದಾವೆ ಒಂದು ಎಲೆ ಬೇಕಿತ್ತು ಅಂತ ಎರಡು ರೂಪಾಯ್ದಾಗ ಕೊಡ್ತಾರೆ ಏನು ಮಾಡ್ತಾರೆ ನೋಡು ಹ್ಞೂ ಕೊಡ್ತಾರೆ ಏನು ಮಾಡ್ತಾರೆ ಹ್ಞೂ ಸರಿಗಿರ್ ಜಕ ಬರ್ತೀನಿ ಹ್ಞೂ ಸರಿ ಆಯ್ತು ಹೋಗಿ ಬಿಸಿಲು ಎಷ್ಟೈತೆ ನೋಡಿರಿ ಇವತ್ತು ಗಾಳಿ ಅನ್ನೋದೇ ಇಲ್ಲ ಸೆಕೆ ಅಂದ್ರೆ ಸೆಕೆ ಆಗತೈತೆ ಹ್ಞೂ ಗೋಧಿ ಹುಗ್ಗಿ ಮಾಡೋಣ ಸರಿ ಅರೆ ರಾಮಕೃಷ್ಣ ಅರೆ ಎಲ್ಲ ತೆಗ್ದಿಟ್ಟಿಯಾ ಹ್ಞೂ ಅತ್ತೆ ಬೆಲ್ಲ ದ್ರಾಕ್ಷಿ ಗೋಡಂಬಿ ಶೇಂಗಾ ಬೀಜ ಏಲಕ್ಕಿ ಮತ್ತು ತುಪ್ಪ ಇಷ್ಟು ತೆಗ್ದಿಟ್ಟಿದ್ದೀನಿ ನೋಡಿರಿ ಮತ್ತು ಅದೇನದು ಜಾಯ್ಪಾಳಿಲ್ಲ ಈ ಡಬ್ಬಿಲಿ ಇಷ್ಟ ಇದ್ದು ನೋಡ್ರಿ ಹೌದಾ ಜಾಯ್ಪಾಳು ತಗೊಂಡಿದ್ನಲ್ಲ ಅವನು ಹಾಕಿದ್ದಾನೆ ಇಲ್ಲ ಚೀಲದಲ್ಲಿ ಇರಲಿ ಬಿಡು ಏಲಕ್ಕಿ ಐತಲ್ಲ ಅಲ್ಲ ನಡಿತೈತಿ ಇಲ್ಲ ನೋಡೋಣ ಹ್ಞೂ ಚೆನ್ನಾಗಿ ಕುದೈತೆ ನೋಡ್ರಿ ಗಂಗಾ ಆ ಬೆಲ್ಲ ಕೊಡು ಜಜ್ಜಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಆಮೇಲೆ ಹಾಲು ಕೊಡಿ ಇದೆಲ್ಲ ಸಾಕಾಗ್ತೈತಿ ರೀ ಹ್ಞೂ ಸಾಕಾಗ್ತೈತಿ ಇಷ್ಟು ಮತ್ತು ಭಾಳ ಸಿಹಿ ಆದ್ರೆ ಮಕ್ಳು ತಿನ್ನೋಲ್ಲ ಒಬ್ಬೊಬ್ರು ಭಾಳ ಸಿಹಿ ಮಾಡ್ತಾರೆ ಅವ್ರು ಹಾಕ್ತಾರಲ್ಲ ಅಷ್ಟು ಹಾಕೋತಾರೆ ಹಾಕಿದ್ರೆ ಸಿಹಿ ಆಗ್ತೈತೆ ಅದು ತಿನ್ನೋಕ್ಕಾಗಲ್ಲ ಮತ್ತು ಚಮಚ ಕೊಡು ಚಮಚದಿಂದ ತಿರುಗಿಸಿ ಇದರಲ್ಲಿ ಈಗ ಹಾಲು ಹಾಕಿ ಇದೆಲ್ಲ ಗೋಡಂಬಿ ದ್ರಾಕ್ಷಿ ತುಪ್ಪದಲ್ಲಿ ಹುರಿದು ಆಮೇಲೆ ಹಾಕೊಂಡು ಇದು ಬೆಲ್ಲ ಆಯ್ತಲ್ಲ ಅದು ಕರಗೋವರೆಗೂ ನಾವು ಚಮಚದಿಂದ ಚೆನ್ನಾಗಿ ತಿರುಗಿಸ್ಬೇಕು ಹೌದಾತೆ ಗಂಗ ಹಾಲು ಹಾಕು ನೋಡಿರಿ ಎಷ್ಟು ಹಾಕ್ಬೇಕು ಇನ್ನೊಂದು ನನ್ನ ಚೂರು ಹಾಕು ಹ್ಞೂ ಬಿಡು ಸಾಕುಬಿಡು ಬೆಲ್ಲ ಎಲ್ಲ ಕರಗೈತೆ ಈಗ ಲಾಸ್ಟಿಗೆ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಉರಿದು ಹಾಕೋದಿದ್ರಲ್ಲಿ ಇದರಲ್ಲಿ ಬಟ್ಟೆ ಕೊಡಿ ಹಾಂ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕು ಅವು ಎಲಕ್ಕೆ ಕೊಡಿಲಿ ಎಲಕ್ಕೆ ಹಾಕಬಾರ್ದು ಎಲಕ್ಕೆ ಜಜ್ಜಿ ಇದ್ರಲ್ಲಿ ಹಾಕೋ ನಾನು ಬಿಟ್ಟೆ ನೋ ನಾನು ಜಜ್ಜಿ ಹಾಕ್ಬೇಕಾಗಿತ್ತು ಅವಾಗಲೇ ಲಾಸ್ಟಿಗೆ ಹಾಕೊಂಡು ಏನಾಗಲ್ಲ ಹ್ಞೂ ಒಂಚೂರು ಚೂರು ಅಷ್ಟೇ ಉರಿಬೇಕು ಅದನ್ನ ಹ್ಞೂ ಸಾಕು ತೊಗೊ ಇದ್ರಲ್ಲಿ ಹಾಕೊಂಡು ಇದು ಎಲ್ಲಕ್ಕೆ ಒಂದು ಜಜ್ ಹಾಕಿದ್ರ ಆಯ್ತು ನೋಡಿ ಗೋಧಿ ಹುಗ್ಗಿ ಅವಾಗಲೇ ಹಾಕ್ಬೇಕಾಗಿತ್ತು ನೆನಪಾಗ್ಲಿಲ್ಲ ಈ ಇಲ್ಲಾಂದ್ರೆ ಇಷ್ಟೊತ್ತಿಗೆ ಘಮ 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 ಅಂತಿತ್ತು ಗೋಧಿ ಹುಗ್ಗಿ ಗಂಗಾ ಇದು ಗೋಧಿ ಹುಗ್ಗಿ ಇಳಿಸೋಣ ಹ್ಞೂ ಸಾರ್ ಬಿಡು ತಿಳ್ಸೋದ ಅದು ಎಲಕ್ಕೆ ಘಮ ಘಮ ಅನ್ಲಿ ಅಂತ ಹಾಕ್ತಾರೆ ಜಾಯ್ ಭಾಳ ಇರಬೇಕಾಗಿತ್ತು ಏನು ಮಾಡೋದು ನಾನು ಹಾಕೊಂಡಿದ್ದೆ ಚೀಲದಲ್ಲಿ ಅವನು ಹಾಕಿಲ್ಲೇನೋ ಹ್ಮ್ ಇಳಿಸೋಣ ಇದ್ದೀವಿ ಇವಾಗ ಅತ್ತೆ ಮಸಿ ಬಟ್ಟೆ ಕೊಡ್ರೆ ಇಳಿಸ್ತೀನಿ ಮೆಲ್ಲ ಕೇಳಿಸು ಭಾಳ ಬಿಸಿಐತ್ ನೋಡದು ಗಂಗಾ ಸಾರ್ ಏನಾದ್ರೂ ಬಿಸಿ ಮಾಡೋದಾಯ್ತಾ ಇಲ್ಲ ಅತ್ತೆ ಆವಾಗಲೇ ಮಾಡಿದ್ದೀನಿ ಆರಿಸ್ರಿ ಗಂಗಾ ಈ ತುಪ್ಪ ಕಲ್ಲು ಮತ್ತು ಕಡಾಯಿ ಎಲ್ಲ ಎತ್ತಿಡು ಒಂಚೂರು ಪ್ಲೇಟಿಗೆ ಹಾಕು ತಿಂದು ನೋಡೋಣ ಬಿಸಿ ಬಿಸಿದಾಗಲೇ ತಿನ್ನಬೇಕದ್ದು ಅಂದ್ರೆ ರುಚಿ ಇರ್ತೈತೆ ಹ್ಞೂ ಆಯ್ತು ರೀ ಆಯ್ತು ಹ್ಞೂ ನೋಡಿರಿ ಫ್ರೆಂಡ್ಸ್ ಬಿಸಿ ಬಿಸಿ ಗೋಧಿ ಉಗ್ಗಿ ರೆಡಿ ಮಾಡಿದ್ದೀವಿ ಬನ್ರಿ ಎಲ್ಲರೂ ತಿನ್ನೋಣ ತಿಂದು ನೋಡೋರ್ಗು ಸಮಾಧಾನ ಇಲ್ಲ ಅದ್ರಲ್ಲಿ ಬೆಲ್ಲ ಜಾಸ್ತಿ ಆಗ್ಯತೋ ಕಡಿಮೆ ಆಗೈತೋ ಗೊತ್ತಿಲ್ಲ ಇನ್ನೂ ತಿಂದು ನೋಡಬೇಕು ಗಂಗಾ ಚಾನಲ್ದು ನೀನೇ ಹೇಳ್ಬಿಡಮ್ಮ ಬನ್ರಿ ಫ್ರೆಂಡ್ಸ್ ಎಲ್ಲರೂ ಗೋಧಿ ಹೋಗಿ ತಿನ್ನೋಣ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ ಗಂಗಾ ಹೆಂಗಾಗಿತ್ತು ಹುಗ್ಗಿ ಹ್ಞೂ ಭಾಳ ಆಗೈತೆ ರೀ ಅಷ್ಟು ಬೆಲ್ಲ ಹಾಕಿ ಚೆನ್ನಾಗಿತ್ತು ನೋಡಿಲ್ಲಾಂದರೆ ಭಾಳ ಸಿಹಿ ಆಗ್ತಿತ್ತು ಇದ್ದು ಜಾಸ್ತಿನೂ ಆಗಿಲ್ಲ ಕಡಿಮೆನೂ ಆಗಿಲ್ಲ ಕರೆಕ್ಟಾಗಿ ಆಗೈತೆ ನೋಡಿ ಹ್ಞೂ ಇನ್ನೊಂದು ಚೂರು ಬೆಲ್ಲ ಹಾಕಿದ್ರೆ ಭಾಳ ಸಿಹಿ ಆಗಿಬಿಡ್ತಿತ್ತು ಇವಾಗ ಕರೆಕ್ಟಾಗಿ ಆಯ್ತು ನೋಡಿ